ನಮಸ್ಕಾರ, ನಾನು Prakash YM, Kannada tech for you ಎಲ್ರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಫೇಸ್ಬುಕ್ ಅಲ್ಲಿ ಸರ್ಚ್ ಹಿಸ್ಟ್ರಿನ ಕಂಪ್ಲೀಟ್ ಆಗಿ ಪರ್ಮನೆಂಟ್ ಆಗಿ ಡಿಲೀಟ್ ಮಾಡೋದು ಯಾವ ತರ ಅಂತ ನಾನು ಇವತ್ತು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಮಾಡೋದಕ್ಕೆ ಕಾರಣ, ನಾನು ಮೊನ್ನೆ ಒಂದು ನ್ಯೂಸ್ ಚಾನಲ್ ನೋಡ್ತಾ ಇದ್ದೆ. ಗಂಡ ಯಾವುದೋ ಒಂದು ಹುಡುಗಿ ಫೇಸ್ಬುಕ್ ನ ದಿನ ಸರ್ಚ್ ಮಾಡಿ ಸರ್ಚ್ ಬಾರಲ್ಲಿ ಆ ಫೇಸ್ಬುಕ್ ಪ್ರೊಫೈಲ್ ನ ನೋಡ್ತಾ ಇದ್ದಂತೆ. ಅದು ಆಕ್ಚುಲಿ ಹುಡುಗಿ ಪ್ರೊಫೈಲ್ ಅಲ್ಲ, ಅದು ಬೇರೆ ಯಾರೋ ಫೇಕ್ ಅಕೌಂಟ್. ಅದರಲ್ಲಿ ಅವರು ಬರೆಯೋ ಬರಹಗಳು ವಿವಾದಾತ್ಮಕವಾಗಿತ್ತಂತೆ. ಅದನ್ನ ಒಂದಿನ ಓದೋದಕ್ಕೋಸ್ಕರ ಸರ್ಚ್ ಮಾಡಿ ಅದನ್ನ ಓದ್ತಾ ಇದ್ದಂತೆ. ಅದನ್ನ ಹೆಂಡತಿ ತಪ್ಪಾಗಿ ತಿಳ್ಕೊಂಡು ಜಗಳಾಗಿ ಕೋರ್ಟ್ ಮೆಟ್ಲೆಲ್ಲ ಏರಿತ್ತಂತೆ. ಅದನ್ನ ಮೊನ್ನೆ ನಾನು ಟಿವಿಲಿ ನೋಡಿದೆ ಆ ಥರ ನ್ಯೂಸು. ಈ ತರದೆಲ್ಲ ಆಗ್ತಾ ಇರುತ್ತೆ. ಕೆಲವರು ಗೊತ್ತಿದ್ದು ಡಿಲೀಟ್ ಮಾಡಲ್ಲ, ಇನ್ ಕೆಲವರು ಗೊತ್ತಿಲ್ಲದೆ ಗೊತ್ತಿರಲ್ಲ ಯಾವ ತರ ಅದನ್ನ ಡಿಲೀಟ್ ಮಾಡೋದಂತ. ಅದನ್ನ ನಾನು ಇವತ್ತು ಸರ್ಚ್ ಹಿಸ್ಟ್ರಿನ ಕಂಪ್ಲೀಟ್ ಆಗಿ ಯಾವ ಥರ ಡಿಲೀಟ್ ಮಾಡೋದಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ವಿಡಿಯೋ ನೋಡೋದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಮರೀದೇನೆ ಸಬ್ಸ್ಕ್ರೈಬ್ ಮಾಡಿ.
ಅದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ, ಇಲ್ಲಿ ಕಾಣ್ತಾ ಇರೋ ರೆಡ್ ಬಟನ್ ಕ್ಲಿಕ್ ಮಾಡಿ, ಮತ್ತು ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಓಪನ್ ಆಗುತ್ತೆ, ತಕ್ಷಣ ನೀವು ಅದನ್ನು ಕ್ಲಿಕ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕೋನು ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಕೂಡಲೇ ನೀವು ಆ ವಿಡಿಯೋನ ನೋಡ್ಬೋದು.
ಇನ್ನು ನೀವೇನಾದರೂ ಮೊಬೈಲಲ್ಲಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸೇಮ್ ಅದೇ ಥರ ಇಲ್ಲಿ ಕಾಣ್ತಾ ಇರೋ ರೆಡ್ ಬಟನ್ನ ಕ್ಲಿಕ್ ಮಾಡಿ, ಮತ್ತೆ ನಿಮಗೆ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಓಪನ್ ಆಗುತ್ತೆ, ತಕ್ಷಣ ನೀವು ಅದನ್ನು ಕ್ಲಿಕ್ ಮಾಡೋದ್ರ ಮೂಲಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ಕೂಡಲೇ ನಿಮಗೆ ನೋಟಿಫಿಕೇಶನ್ ಬರೋ ಥರ ನೀವು ಮಾಡ್ಕೋಬೋದು. ಬನ್ನಿ ವಿಡಿಯೋ ನೋಡ್ಕೊಂಬರೋಣ.
ಮೊದಲು ನೀವು ಫೇಸ್ಬುಕ್ ಸೆಟ್ಟಿಂಗ್ಸ್ ಹೋಗಿ, ಸೆಟ್ಟಿಂಗ್ಸ್ ಹೋದ ನಂತರ ನಿಮಗೆ ಅದನ್ನು ಕೆಳಗಡೆ ಸ್ಕ್ರಾಲ್ ಮಾಡಿ, ನಂತರ ನಿಮಗಲ್ಲಿ ಆಕ್ಟಿವ್ ಲಾಗ್ ಅಂತ ಒಂದು ಆಪ್ಷನ್ ಕಾಣುತ್ತೆ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಇಲ್ಲಿ ಫಿಲ್ಟರ್ ಅಂತ ಕಾಣಿಸುತ್ತೆ ಒಂದು ಆಪ್ಷನ್, ಅದನ್ನು ಕ್ಲಿಕ್ ಮಾಡಿ. ಮತ್ತು ನಿಮಗೆ ಈ ಥರ ಆಪ್ಷನ್ ಬರುತ್ತೆ, ಅದನ್ನು ಮೇಲ್ಗಡೆ ಸ್ಕ್ರಾಲ್ ಮಾಡಿ. ನಿಮಗೆ ಇಲ್ಲಿ ಸರ್ಚ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ನಂತರ ಇಲ್ಲಿ ಫಿಲ್ಟರ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ನಿಮಗೆ ಕಂಪ್ಲೀಟಾಗಿ ಏನೇನು ಸರ್ಚ್ ಮಾಡಿದ್ದೀರಾ ಅದೆಲ್ಲ ನಿಮಗೆ ಇವಾಗ ಡಿಲೀಟ್ ಮಾಡ್ಬೋದು. ಇಲ್ಲಿ ಕಾಣ್ತಾರೋ ಯಾವ್ದಾದ್ರು ಒಂದು ಇಸ್ವಿ ಮೇಲೆ ಕ್ಲಿಕ್ ಮಾಡಿ, ಅದು ಕನ್ಫರ್ಮ್ ಕೇಳುತ್ತೆ. ಕನ್ಫರ್ಮ್ ಕೊಟ್ಬಿಟ್ಟು ನೀವು ಒಂದು ಯಾವ್ದಾದ್ರು ಒಂದು ಡೇಟ್ ಇದೆಯಲ್ಲ ಆ ಇಸ್ವಿ ಇಯರು, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಕಂಪ್ಲೀಟಾಗಿ ನೀವು ಯಾವತ್ತಿಂದ ಫೇಸ್ಬುಕ್ ಅಕೌಂಟ್ ಓಪನ್ ಮಾಡಿದ್ದೀರಾ ಆವತ್ತಿಂದ ಇವತ್ತರೆಗೂ ಏನೂ ನಿಮಗೆ ಸರ್ಚ್ ಹಿಸ್ಟ್ರಿಯಲ್ಲಿ ಉಳಿಯಲ್ಲ, ಕಂಪ್ಲೀಟ್ ಎರೇಸ್ ಆಗುತ್ತೆ. ಈ ಥರ ಮಾಡೋದ್ರಿಂದ ನಿಮಗೆ ಮುಜುಗರದಿಂದ ತಪ್ಪಿಸ್ಕೋಬೋದು. ನಿಮ್ಮ ಮನೆಯವರಾಗಲಿ ಮತ್ತು ಫ್ರೆಂಡ್ಸ್ಗಳಾಗಲಿ ಚೆಕ್ ಮಾಡೋಕ್ಕಾಗಲ್ಲ. ಇವಾಗ ಹೋಗಿ ಚೆಕ್ ಮಾಡ್ಬೋದು ಸರ್ಚ್ ಬಾರಲ್ಲಿ, ನಿಮಗೆ ಯಾವ ಹಿಸ್ಟ್ರಿ ಸಿಗಲ್ಲ. ಅದು ಕ್ಲಿಕ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಎಂಪ್ಟಿ ತೋರಿಸುತ್ತೆ. ನೋಡಿ, ಏನೂ ಇಲ್ಲ. ನೀವು ಫೇಸ್ಬುಕ್ ಅಕೌಂಟ್ ಯಾವತ್ತಿಂದ ಓಪನ್ ಮಾಡಿದ್ರೆ ಅವತ್ತಿಂದ ಇವತ್ತರೆಗೂ ಫುಲ್ ಎರೇಸ್ ಆಗಿದೆ. ಓಕೆ, ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ನನ್ನ ಚಾನಲ್ ಲೈಕ್ ಮಾಡಿ. ಧನ್ಯವಾದ.